ಹಾಯ್, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopa Kshatriya. Welcome to Roopa Kshatriya YouTube vlog. So ಇವತ್ತು ಬೆಳಗ್ಗೆ 7:30ಗೆಲ್ಲ ಎದ್ದು ಸ್ನಾನ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ನ್ಯೂ ಇಯರ್. ಎಲ್ರಿಗೂ ಕೂಡ ಸಮಸ್ತ ಕನ್ನಡ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಎಲ್ಲರೂ ಕೂಡ ಹೀಗೆ ಖುಷಿಯಾಗಿ ಸಂತೋಷವಾಗಿ ಇರಿ. ಆ್ಯಂಡ್ ಇವತ್ತಿನ ವ್ಲಾಗ್ನ 8 ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಬಂದು, ಆ್ಯಂಡ್ ನೆನ್ನೆಯಿಂದ ಹುಷಾರಿಲ್ಲ, ನೆಗಡಿ ಹಿಡ್ಕೊಂಡ್ಬಿಟ್ಟಿದೆ, ನೆಗಡಿ ತಲೆನೋವು. ಬೆಳಗ್ಗೆ ಕೂಡ ನೆಗಡಿ ತಲೆನೋವು. ಸದ್ಯಕ್ಕೆ ಹಾಲು ಕಾಯಿಸ್ತಾ ಇದ್ದೀನಿ. ಬೆಳಗ್ಗೆ ಒಂದು ಲೋಟ ಕುಡಿಯೋಣ, ಚಳಿ ಬೇರೆ, ಬೆಳಗ್ಗೆನೆ ಒಂದು ಲೋಟ ಕುಡಿಯೋಣ ಹಾಲು ಅಂತ ಹೇಳ್ಬಿಟ್ಟು ಹಾಲು ಕಾಯಿಸ್ತಾ ಇದ್ದೀನಿ. ಹಾಗೆ ಅಕ್ಕನಿಗೆ ಕಾಫಿ ಎಲ್ಲ ಇಡೋದಕ್ಕೆ. ಆ್ಯಂಡ್ ಇವತ್ತಿನ ಡೇನ ಆ್ಯಂಡ್ ನ್ಯೂ ಇಯರ್ 2025ನ ಮೊದಲನೇ ದಿನ, ವರ್ಷದ ಮೊದಲನೇ ದಿನ. ಆ್ಯಂಡ್ ಎಲ್ರಿಗೂ ಕೂಡ ಈ ದಿನ ಒಳ್ಳೇದಾಗಲಿ. ಆ್ಯಂಡ್ ಇವತ್ತು ಏನೆಲ್ಲ ಮಾಡ್ತೀನಿ ಅಂತ ಹೇಳ್ಬಿಟ್ಟು ವ್ಲಾಗಲ್ಲಿ ಹಾಕ್ತೀನಿ, ಬನ್ನಿ. ಇವತ್ತಿನ ವ್ಲಾಗ್ನ ಮಿಸ್ ಮಾಡ್ದಿರಾ ನೋಡಿ. ಒಳ್ಳೆ ಹಾಲು, ಅಕ್ಕನಿಗೆ ಕಾಫಿ, ಆಮಿತ್ಗೆ ಹಾಲು. ಹಾಯ್, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopa Kshatriya. Welcome to Roopa Kshatriya YouTube vlog. So ಸಮಸ್ತ ಕನ್ನಡ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಈ ವರ್ಷ ಎಲ್ಲರ ಲೈಫಲ್ಲೂ ಕೂಡ ಚೆನ್ನಾಗಿರಲಿ, ಎಲ್ರಿಗೂ ಕೂಡ ಆರೋಗ್ಯ ಆಯುಷ್ ಸಿಗಲಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ಹಳೆ ವರ್ಷ ಕಳೆದಾಯಿತು, 2024 ಆಗಿ ಈಗ 2025. ಆ್ಯಂಡ್ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಆ್ಯಂಡ್ ಬೆಳಗ್ಗೆ ಎದ್ದು ರೆಡಿಯಾಗಿದ್ದೀನಿ. ಆ್ಯಂಡ್ ಈಗ ದೇವಸ್ಥಾನಕ್ಕೆ ನಾನು ನಮ್ಮ ಅಕ್ಕ ಹೋಗೋಣ ಅಂತ ಹೇಳಿ ಬೆಳಗ್ಗೆ ಬೆಳಗ್ಗೆ ಆ ದಿನ ನಾವು ಒಳ್ಳೆ ರೀತಿಯಲ್ಲಿ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಈಗ ರೆಡಿಯಾಗಿದ್ದೀನಿ. ಅಕ್ಕ ಕೂಡ ನಾನು ರೆಡಿ ಆಗ್ತಾ ಇದ್ದಾಳೆ. ಅವಳು ಬಂದಮೇಲೆ ಇಬ್ಬರು ಕೂಡ ಹೋಗಿ ಬರ್ತೀವಿ. ಆ್ಯಂಡ್ ಪ್ರತಿ ವರ್ಷವೂ ಕೂಡ ರಾತ್ರಿನೇ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. 12 ಗಂಟೆಗೆಲ್ಲ ಕೇಕ್ ಕಟ್ ಮಾಡಿ ಮನೇಲಿ ಪೂಜೆ ಎಲ್ಲ ಮಾಡ್ತಾಯಿದ್ವಿ. ಬಟ್ ಈ ವರ್ಷ ಆಗಲಿಲ್ಲ, ಅಮ್ಮನಿಗೆ ಹುಷಾರಿಲ್ಲ. ಆ್ಯಂಡ್ ಒಂದು ವಾರದ ಮುಂಚೆ ಅಮ್ಮನನ್ನು ಹಾಸ್ಪಿಟಲ್ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿ ಕರ್ಕೊಂಬಂದಿದ್ದೀವಿ. ಅಮ್ಮ ಇನ್ನೂ ಮಲಗಿದ್ದಾರೆ. ನಾನು ಅಕ್ಕ ಈಗ ದೇವಸ್ಥಾನದ ಕಡೆಗೆ ಹೊರಟಿದ್ದೀವಿ. ಬೆಳ್ಳಂದೂರು ಊರೊಳಗಡೆ ಇರುವಂತಹ ದೇವಸ್ಥಾನಕ್ಕೆ, ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ.
ನಾವೀಗ ವೆಂಕಟೇಶ್ವರ ದೇವಸ್ಥಾನದ ಬಳಿ ಇದ್ದೀವಿ. ಆ್ಯಂಡ್ ಇವತ್ತು ಹೊಸ ವರ್ಷವೂ ಕೂಡ ದೇವಸ್ಥಾನಗಳಲ್ಲಿ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ ನೋಡಿ. ಹೊಸ ವರ್ಷದ ಮೊದಲನೇ ದಿನ ಅಲ್ವಾ ಇವತ್ತು. ಸೊ ಹಾಗಾಗಿ ಆ ದೇವಸ್ಥಾನಗಳನ್ನು ಎಲ್ಲ ತಿರುಗಿ ದೇವರ ಆಶೀರ್ವಾದವನ್ನು ಪಡೆದು ಈ ವರ್ಷವನ್ನು ಒಳ್ಳೆ ರೀತಿಯಲ್ಲಿ ಪ್ರಾರಂಭ ಮಾಡೋಣ ಅಂತ ಹೇಳ್ಬಿಟ್ಟು ಆ್ಯಂಡ್ ಬೆಳಗ್ಗೆ ಬೆಳಗ್ಗೆ ಎಲ್ಲ ಟೆಂಪಲ್ ರನ್ನು ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಬಂದೆ. ಆ್ಯಂಡ್ ಅಲ್ಲೇ ದೇವಸ್ಥಾನದಲ್ಲಿ ನಾಗರಕಲ್ಲುಗಳು ಕೂಡ ಇದೆ. ಅಲ್ಲೇ ನಾಗರಕಲ್ಲುಗಳಿಗೆ ಒಂದು 5 ಸುತ್ತನ್ನು ಹಾಕಿದೆ. ಯಾಕೆಂದರೆ ನಮ್ಮ ಇಡೀ ಜಾತಕ ಮತ್ತು ನಮ್ಮ ಭವಿಷ್ಯ ನಿರ್ಧಾರ ಆಗೋದು ಈ 9 ನವಗ್ರಹಗಳಿಂದ.
ಕಣ್ಣು ಬಿಡೋದಕ್ಕಾಗ್ತಾ ಇಲ್ಲ ಬಿಸಿಲಿಗೆ.
ಹಾಗಾಗಿ ಈ ಹಿಂದೆ ಸುಮಾರು ಸತಿ ಹಾಕಿದ್ದೀನಿ ವೆಂಕಟೇಶ್ವರ ದೇವಸ್ಥಾನದ ವಿಡಿಯೋಗಳನ್ನು. ಆ್ಯಂಡ್ ಅದೇ ದೇವಸ್ಥಾನದ ಹಿಂಭಾಗದಲ್ಲಿರುವಂಥ ಲಕ್ಷ್ಮಿ ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನ.
ಈಗ ಹೊಸ ವೆಂಕಟೇಶ್ವರ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀನಿ.
ಹಾಗೆ ವೆಂಕಟೇಶ್ವರ ದೇವಸ್ಥಾನದ ಪಕ್ಕದಲ್ಲೇ ಆ ಗಣೇಶನ ದೇವಸ್ಥಾನವೂ ಕೂಡ ಇದೆ.
ಆ ದೇವಸ್ಥಾನಗಳೆಲ್ಲ ಫುಲ್ಲು ರಶ್ ಇದೆ. ಹೊಸ ವೆಂಕಟೇಶ್ವರ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಎಲ್ಲ ದೇವಸ್ಥಾನಗಳಲ್ಲೂ ರಶ್ ಮಾಮೂಲಿ ಇದ್ದೇ ಇದೆ. ಇವತ್ತು ನ್ಯೂ ಇಯರ್ ಅಲ್ವಾ, ಅದಕ್ಕೆ.
ನಮ್ಮ ಊರಲ್ಲಿ ಏನೇ ಸಂಭ್ರಮ ಇರಲಿ, ಏನೇ ಹಬ್ಬ ಇರಲಿ, ದೇವಸ್ಥಾನಗಳಲ್ಲಿ ಅಲಂಕಾರವನ್ನು ತುಂಬ ಚೆನ್ನಾಗಿ ಮಾಡಿರ್ತಾರೆ. ಹಾಗೆ ಆ ಎಲ್ಲ ದೇವಸ್ಥಾನಗಳಲ್ಲಿ ಮಾಡಿದರು. ಹಾಗೆ ಹೊಸ ವೆಂಕಟೇಶ್ವರ ದೇವಸ್ಥಾನದಲ್ಲೂ ಕೂಡ ಅಲ್ಲಲ್ಲೇ ಹೂಗಳು ಹಾಗೆ ಬಾಳೆ ದಿಂಡುಗಳನ್ನು ಕಟ್ಟಿ ಅಲಂಕಾರವನ್ನು ಮಾಡಿದರು ದೇವಸ್ಥಾನ ಪೂರ್ತಿ. ಆ್ಯಂಡ್ ಎಂದಿನಂತೆ ರಶ್ಶು ಮಾಮೂಲಿ ಇತ್ತು. ಆ್ಯಂಡ್ ನಾನು ಕೂಡ ಸುಮಾರು ಹೊತ್ತು ಕ್ಯೂವಲ್ಲಿ ನಿಂತು ದೇವರ ದರ್ಶನವನ್ನು ಮಾಡಿದೆ. ಆ್ಯಂಡ್ ನೋಡಿ, ಹೂವಿನ ಅಲಂಕಾರವೆಲ್ಲ ಚೆನ್ನಾಗಿದೆ. ಬಟ್ ಇನ್ನೇನು ವೈಕುಂಠ ಏಕಾದಶಿಗೆ ಮತ್ತೊಮ್ಮೆ ವಿಡಿಯೋವನ್ನು ಹಾಕ್ತೀನಿ, ಆಗ ನೋಡಿ.
ಆ್ಯಂಡ್ ಇಲ್ಲೂ ಕೂಡ ತುಂಬ ರಶ್ ಇದೆ. ಕ್ಯೂ ನೋಡಿ, ಎಲ್ಲಿಂದ ಎಲ್ಲಿವರೆಗೂ ಇದೆ ಕ್ಯೂ.
ಅದೇ ದೇವಸ್ಥಾನದಲ್ಲಿರುವಂತಹ ಗರುಡಗಂಬ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಆ್ಯಂಡ್ ಇವತ್ತು ಬೇರೆ ಎಲ್ಲಾದರೂ ದೇವಸ್ಥಾನಗಳಿಗೆ ಹೋಗೋಣ ನ್ಯೂ ಇಯರ್ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಆದರೆ ನಮ್ಮ ಊರಲ್ಲೇ ಒಳ್ಳೆ ಒಳ್ಳೆ ದೇವಸ್ಥಾನಗಳಿದೆ, ಬೇರೆ ಕಡೆ ಯಾಕೆ ಅಂತ ಹೇಳಿಬಿಟ್ಟು ನಮ್ಮ ಊರ ದೇವಸ್ಥಾನಗಳನ್ನೇ ಸುತ್ತಿದ್ವಿ. ಆ್ಯಂಡ್ ನೋಡಿ, ಹೂವಿನಿಂದ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಹಾಗೆ ವೆಂಕಟೇಶ್ವರನಿಗೆ ಇವತ್ತು ವಿಶೇಷವಾಗಿ ಬೆಣ್ಣೆ ಅಲಂಕಾರವನ್ನು ಮಾಡಿದರು. ಆ್ಯಂಡ್ ನೋಡಿ, ಕ್ಯೂವಲ್ಲಿ ಬರ್ತಾ ಇದ್ದೀನಿ. ಆ್ಯಂಡ್ ಒಂದು ಕಡೆ ದೇವರನ್ನು ನೋಡೋದಕ್ಕೆ ಕಾತ್ರದಿಂದ ಆ್ಯಂಡ್ ಆ ಹೂವಿನ ಅಲಂಕಾರವನ್ನು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ ಬೆಣ್ಣೆ ಅಲಂಕಾರದಿಂದ ವೆಂಕಟೇಶ್ವರ ಬಹಳ ಚೆನ್ನಾಗಿ ಕಾಣಿಸ್ತಾ ಇದ್ದ. ಆ್ಯಂಡ್ ಮುದ್ದು ಮುದ್ದಾಗಿ ಆ ವೆಂಕಟೇಶ್ವರ ತುಂಬ ಚೆನ್ನಾಗಿ ಕಾಣಿಸ್ತಿದ್ದ. ನೀವು ಒಮ್ಮೆ ಆ ಭಗವಂತನ ದರ್ಶನವನ್ನು ಮಾಡ್ಕೊಳ್ಳಿ. ಆಚೆ ಇರುವಂತಹ ಉತ್ಸವ ಮೂರ್ತಿಗಳು. ನೋಡಿ, ತಂದೆಯ ದರ್ಶನವನ್ನು ಮಾಡ್ಕೊಳ್ಳಿ. ಆ್ಯಂಡ್ ಅಲ್ಲಿ ಬಹಳ ಹೊತ್ತು ನಿಂತ್ಕೊಳ್ಳೋದಕ್ಕೆ ಬಿಡೋದಿಲ್ಲ, ಹಾಗೆ ಕಳಿಸ್ತಾ ಇರ್ತಾರೆ. ಆ ಒಂದು ಗ್ಯಾಪಲ್ಲೇ ನಾನು ಆ ವಿಡಿಯೋಗಳನ್ನು ಮಾಡ್ಕೊಂಡಿದ್ದೀನಿ. ಆ ಭಗವಂತನ ದರ್ಶನವನ್ನು ನೀವು ಕೂಡ ಮಾಡ್ಕೊಳ್ಳಿ. ನೋಡಿ, ಪೂರ್ತಿಯಾಗಿ ಬೆಣ್ಣೆಯಿಂದ ಅಲಂಕಾರವನ್ನು ಮಾಡಿದ್ದಾರೆ. ಅದೇ ದೇವಸ್ಥಾನದಲ್ಲಿ ಇರುವಂತಹ ವರದರಾಜ ಸ್ವಾಮಿ ದೇವಸ್ಥಾನ ಇದು.
ವೆಂಕಟೇಶ್ವರ ದೇವಸ್ಥಾನದಲ್ಲೂ ಕೂಡ ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ.
ನಮ್ಮ ಬೆಳ್ಳಂಡೂರಿನಲ್ಲಿ ಇರುವಂತಹ ಎಲ್ಲ ದೇವಸ್ಥಾನಗಳಲ್ಲಿ ಆ ವೆಂಕಟೇಶ್ವರ ದೇವಸ್ಥಾನ ಬಂದು ಬಹಳ ಚೆನ್ನಾಗಿದೆ. ಅಲ್ಲಿ ನೋಡಿ, ಇದೇ ದೇವಸ್ಥಾನದ ಸುತ್ತಲೂ ಒಂದೊಂದು ದೇವರಿದೆ. ಈಗಾಗಲೇ ನನ್ನ ವ್ಲಾಗ್ನ ನೋಡಿರೋರಿಗೆ ಈ ದೇವಸ್ಥಾನದ ಬಗ್ಗೆ ಖಂಡಿತವಾಗ್ಲೂ ಗೊತ್ತೇ ಇರುತ್ತೆ. ಆ್ಯಂಡ್ ಆಂಜನೇಯ ಸ್ವಾಮಿ ಆಗಲೇ ನೋಡಿದ್ದು. ಆ್ಯಂಡ್ ಈಗ ನೋಡ್ತಾ ಇರೋದು ನೀವು ಮಹಾಲಕ್ಷ್ಮಿ. ಆ ದೇವಸ್ಥಾನವನ್ನು ಪೂರ್ತಿಯಾಗಿ ಸುತ್ತೊಡೆಯುವಾಗ ಆ್ಯಂಡ್ ವರದರಾಜ ಸ್ವಾಮಿ, ಆಂಜನೇಯ ಸ್ವಾಮಿ, ಮಹಾಲಕ್ಷ್ಮಿ, ನರಸಿಂಹಸ್ವಾಮಿ, ಸುತ್ತಲೂ ದೇವಸ್ಥಾನದ ಸುತ್ತಲೂ ಒಂದೊಂದು ದೇವರುಗಳು ಇದ್ದಾರೆ. ಆ್ಯಂಡ್ ಅಲ್ಲಿನ ಕಂಬಗಳನ್ನು ನೋಡಿ, ಎಷ್ಟು ಚೆನ್ನಾಗಿ ಕಂಬಗಳನ್ನು ಕೆತ್ತನೆ ಮಾಡಿದ್ದಾರೆ. ಹಾಗೆ ಈ ದೇವಸ್ಥಾನದ ಬಗ್ಗೆ ಸಾಕಷ್ಟು ಸಾರಿ ವಿಡಿಯೋವನ್ನು ಮಾಡಿದ್ದೀನಿ. ಆ್ಯಂಡ್ ಬೇಕಾದವರು ಆ್ಯಂಡ್ ಹಿಂದಿನ ವ್ಲಾಗ್ಗಳನ್ನು ಚೆಕ್ ಮಾಡಿ. ಆ್ಯಂಡ್
ಆಯಿತು, ದೇವಸ್ಥಾನ ಎಲ್ಲ ತಿರುಗಿದ್ದು. ಈಗ ಸ್ವಲ್ಪ ಕುತ್ಕೊಳ್ಳೋಣ ಅಂತ ನಾನು ನಮ್ಮ ಅಕ್ಕ ಕುತ್ಕೊಂಡಿದ್ದೀವಿ.
ಅದೇ ದೇವಸ್ಥಾನದಲ್ಲಿ ಕೊಟ್ಟಿರುವಂತಹ ಪ್ರಸಾದ. ಹಾಗೆ ನಾನು ಆ ಪ್ರಸಾದ ತಗೊಂಡು ಆಚೆ ಬಂದು ನೋಡಿದ್ರೆ ಆ್ಯಂಡ್ ಜನ ಇನ್ನೂ ಜಾಸ್ತಿ ಆಗ್ತಾನೆ ಇದ್ದರು. ಆ್ಯಂಡ್ ನೋಡಿ, ಅದೇ ದೇವಸ್ಥಾನದ ಒಂದು ಗೋಪುರವನ್ನು ನೋಡಿ. ಅದೇ ದೇವಸ್ಥಾನದಿಂದ ನಾವು ಇನ್ನೂ ಸ್ವಲ್ಪ ಮುಂದೆ ಬಂದರೆ ಅಲ್ಲೇ ನಮಗೆ ಎಲ್ಲಮ್ಮ ಹಾಗೆ ಮುತ್ಯಾಲಮ್ಮ ದೇವಸ್ಥಾನವೂ ಕೂಡ ಸಿಗುತ್ತೆ. ಇವತ್ತು ಎಲ್ಲಮ್ಮ ಮುತ್ಯಾಲಮ್ಮನಿಗೂ ಕೂಡ ಹೊಸ ವರ್ಷದ ವಿಶೇಷವಾದಂತಹ ಅಲಂಕಾರವನ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅಮ್ಮ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ. ಹಾಗೆ ಅದೇ ದೇವಸ್ಥಾನದ ಪಕ್ಕದಲ್ಲೇ ಮಾಳಿಗಾಂಬ ದೇವಸ್ಥಾನವೂ ಕೂಡ ಇದೆ. ಅಮ್ಮನಿಗೂ ಕೂಡ ಇಲ್ಲೂ ಕೂಡ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ನಮಗೆ ದೇವಸ್ಥಾನದ ಒಳಭಾಗದಲ್ಲಿ ಹೋಗ್ಬಿಟ್ರೆ ಊರೊಳಗಡೆ ನಾವು ಎಲ್ಲ ದೇವರುಗಳನ್ನು ನಾವು ಒಮ್ಮೆಲೆ ದರ್ಶನವನ್ನು ಮಾಡಿಕೊಂಡು ಆರಾಮಾಗಿ ಬರ್ಬೋದು. ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ನಮಗೆ ಈಶ್ವರನ ದೇವಸ್ಥಾನವೂ ಕೂಡ ಸಿಗುತ್ತೆ. ಆ್ಯಂಡ್ ನೋಡಿ, ಭಗವಂತನಿಗೆ ಎಷ್ಟು ಚೆನ್ನಾಗಿ ಇವತ್ತು ಅಲಂಕಾರವನ್ನು ಮಾಡಿದ್ದಾರೆ. ಆ್ಯಂಡ್ ವಿಶೇಷವಾದ ಅಲಂಕಾರದಿಂದ ಭಗವಂತ ಭಾಳ ಚೆನ್ನಾಗಿ ಕಾಣಿಸ್ತಿದೆ. ಆ್ಯಂಡ್ ನನ್ನ ಜೊತೆ ಲಾಸ್ಟಲ್ಲಿ ಭುವಿನ್ ಕೂಡ ಆ್ಯಡ್ ಆದ. ನಮ್ಮ ಅಕ್ಕ ಮನೆಗೆ ಹೋಗಿ ಮತ್ತೆ ಭುವಿನ ಕರ್ಕೊಂಬಂದ್ಲು.
ಜೊತೆಗೆ ಭುವಿನ ಕೂಡ ಬಂದಿದ್ದಾನೆ. ನಮ್ಮ ಅಕ್ಕ ಮತ್ತೆ ಮನೆಗೆ ಹೋಗಿ ಭುವಿನ ಬೇರೆ ಕರ್ಕೊಂಬಂದ್ಲು. ನನ್ನ ಮಗ ತೀಟೆ ಕೆಲಸ ಮಾಡ್ತಾ ಇದ್ದಾನೆ. ಈಶ್ವರ ದೇವಸ್ಥಾನಕ್ಕೆ ಮುಗಿಸ್ಕೊಂಡು ಮನೆ ಕಡೆ ಹೊರಟಿದ್ದೀವಿ. ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಈಗ ಮನೆಗೆ ಬರ್ತಾ ಇದೀವಿ. ನಮ್ಮ ಪಿಂಕಿ ನೋಡಿ ಕೇಕ್ ತಿಂತಾವಳೆ. ಪೇಷಂಟಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಪೇಷಂಟ್ ಪೇಷಂಟ್ ಅಮಿತ್ ನೋಡಿ ಆರಾಮಾಗಿ ಮೊಬೈಲ್ ನೋಡ್ಕೊಂಡು ಕೂತವನೆ. ಈಗ ನಾನು, ಶೋಭಾ, ಅಮ್ಮಿ, ಭುವಿನೆಲ್ಲ ನಮ್ಮ ಚಿಕ್ಕಪ್ಪ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಅವ್ರಿಗೂ ಕೂಡ ನ್ಯೂ ಇಯರ್ ವಿಶ್ ಮಾಡ್ಬಿಟ್ಟು ಬರೋಣ ಅಂತ. ಈಗ ನಮ್ಮ ಚಿಕ್ಕಪ್ಪನವರ ಮನೆ ಹತ್ರ ಬಂದಿದ್ದೀನಿ. ಇಲ್ಲಿ ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ. Happy new year, happy new year, happy new year ಪುನಃ.
ನೋಡಿ, ಹೊಸ ವರ್ಷಕ್ಕೆ ನಮ್ಮ ಕುನ್ನಮ್ಮ ಸೋಂಬೇರಿ, ರೆಡಿನೇ ಆಗ್ಲಿಲ್ಲ. ನಮ್ಮ ಚಿಕ್ಕಮ್ಮನೂ ರೆಡಿ ಆಗಿಲ್ಲ. ನೋಡ್ರಿ, ನಾವೆಲ್ಲ ರೆಡಿ ಆಗಿದ್ದೀವಿ. ಅಲ್ಲಪ್ಪ ಅಣ್ಣ ನೋಡಿ, ಅಲ್ಲಪ್ಪ ಇದ್ದಾನೆ. ಇವರೆಲ್ಲ ಹೆಂಗ್ ಗೊತ್ತಾ, ಯುಗಾದಿ ಹಬ್ಬಕ್ಕೆ ಮಾಡ್ತಾರಂತೆ. ಯುಗಾದಿ ಹಬ್ಬ, ಹೊಸ ವರ್ಷ. ಸೊ ನಮ್ಗೆ ಹಂಗಿಲ್ಲ, ಎಲ್ಲಾನು ಮಾಡ್ತೀವಿ ನಾವು. ಯುಗಾದಿಗೂ ಆಚರಣೆ ಮಾಡ್ತೀವಿ, ಈಗಲೂ ಆಚರಣೆ ಮಾಡ್ತೀವಿ. ಆ್ಯಂಡ್ ಇವಾಗ ಎಲ್ಲರೂ ನಮ್ಮ ಚಿಕ್ಕಮ್ಮ ಅವ್ರ ಜೊತೆಲಿ ಹಿಡನ್ ನಟ್ಸ್ಗೆ ಹೋಗ್ತಾ ಇದೀವಿ. ಆ್ಯಂಡ್ ಹಿಡನ್ ನಟ್ಸಲ್ಲಿ ನಾನ್ ವೆಜ್ ತಿನ್ಕೊಂಬರೋಣ ಅಂತ ಹೇಳ್ಬಿಟ್ಟು. ನೋಡಿ, ಸೌಮ್ಯ, ಪಿಂಕಿ, ನಮ್ಮ ಚಿಕ್ಕಮ್ಮ ಶೋಭಾ, ಇಲ್ಲಿ ಭುವಿನ್ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಮಿತ್ ಒಬ್ಬ ಮಿಸ್ ಆಗ್ಬಿಟ್ಟ, ಬರಲ್ಲ ಅಂದ. ವೆಂಕಟೇಶ ಓಡಿಸ್ತಿದ್ದಾನೆ, ಅಲ್ಲಿ ಮುಂದೆ ನಮ್ಮ ಚಿಕ್ಕಪ್ಪ ಕೂತಿದ್ದಾರೆ. ಆ್ಯಂಡ್ ಎಲ್ಲ ಇಡ ನಟ್ಸ್ ಹತ್ರ ಬಂದಿದ್ದೀವಿ ನೋಡಿ. ಆ್ಯಂಡ್ ಎಲ್ಲ ಇಡ ನಟ್ಸ್ ಹತ್ರ ಇದ್ದೀವಿ. ಈ ಭುವಿನ ಕರ್ಕೊಂಬಂದ್ಬಿಟ್ಟಿದ್ದೀನಿ.
ಎಲ್ಲ ಒಳಗಡೆ ಹೋಗಿ ಕೂತ್ಕೊಂಡು ಅವ್ರಿಗೆ ಏನೇನು ಬೇಕೋ ಆರ್ಡ್ರ್ ಮಾಡ್ಕೊಳ್ತಿದ್ದಾರೆ.
ಆ್ಯಂಡ್ ಎಲ್ಲ ಈಗ ಬಂದು ಕೂತಿದ್ದೀವಿ. ಆ್ಯಂಡ್ ನ್ಯೂ ಇಯರ್ಗೆ ಚೆನ್ನಾಗಿ ತಿನ್ಬಿಟ್ಟು ಹೋಗ್ಬೇಕು ಅಂತ. ಆ್ಯಂಡ್ ಗ್ರಿಲ್ ಒಂದು ಹಾಫ್ ತೊಗೊಂಡಿದ್ದೀನಿ ನೋಡಿ, ತಿಂತಾ ಇದೀವಿ. ಪಿಂಕಿ ಮಾತ್ರ ಬೇಡ ಅಂತ ಅವಳೆ. ಅಲ್ಲಿ ನೋಡಿ, ಏನೂ ತಿಂತಾ ಇಲ್ಲ ಅವಳು. ಸರಿ, ಬಿರಿಯಾನಿ ಬರುತ್ತೆ ಇರು. ಈ ಕಡೆ ಗ್ರಿಲ್ಲು, ಆ ಕಡೆ ಬಿರಿಯಾನಿ ರೈಸು. ಆ್ಯಂಡ್ ಯಾರ್ಯಾರಿಗೆ ಏನೇನು ಬೇಕೋ ಎಲ್ಲ ಆರ್ಡ್ರ್ ಮಾಡ್ಕೊಂಡು ತಿಂತಾ ಇದ್ದಾರೆ. ಅಪ್ಪು ಏನು ತಿಂತಾ ಇಲ್ಲ, ಅಪ್ಪು ವೇಸ್ಟು. ಅಲ್ಲಿ ನೋಡು, ಬಿರಿಯಾನಿ ಹಾಕ್ಕೊಂಡಿದ್ದಾನೆ, ಏನು ತಿಂತಾ ಇಲ್ಲ ಅವ್ನು, ಸುಮ್ಮನೆ ವೇಸ್ಟ್ ಅಪ್ಪು. ಹಾಂ, ದೋಸೆ ತಿಂತೀಯಾ? ಹಾಂ ಹಾಂ ಸರಿ, ದೋಸೆ ತೋರಿಸ್ದೆ, ದೋಸೆ ಅಪ್ಪುದು. ಆ್ಯಂಡ್ ಮಕ್ಕಳನ್ನ ಕರ್ಕೊಂಬಂದೆ, ಬಟ್ ವೇಸ್ಟ್ ಆಯಿತು. ಮಕ್ಕಳೆಲ್ಲ ಏನೂ ತಿಂತಾ ಇಲ್ಲ, ಸುಮ್ಮನೆ ನೋಡಿ ಆಟ ಆಡ್ತಾ ಇದ್ದಾನೆ ಅಷ್ಟೇ ಅವನು. ಆ್ಯಂಡ್ ನೋಡಿ, ಎಲ್ಲ ಆಯಿತು ತಿಂದಿದ್ದು. ಆ್ಯಂಡ್ ವೆಯ್ಟ್ ಮಾಡ್ತಾ ಇದ್ದೀನಿ ಬಿಲ್ಲಿಗೆ. ಏನೂ ತಿಂದಿಲ್ಲ, ಪ್ಲೇಟಲ್ಲೆಲ್ಲ ಹಂಗೆ ಇದೆ. ಅವನಂತೂ ಭುವಿನೇನು ತಿಂದಿಲ್ಲ. ನೋಡಿ, ಇಬ್ರು ಆಟ ಆಡ್ತಾ ಇದ್ದಾರೆ. ಇದು ಮಿಕ್ಕಿದ್ದು ಒಂದು ರೈಸ್ನ ಪಾರ್ಸಲ್ ತೊಗೊಂಡಿದ್ದೀನಿ. ಆ್ಯಂಡ್ ಈಗ ಮನೆಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಮನೆಗೂ ಕೇಳಿದೆ ತೊಗೊಂಬರಲ್ಲ ಅಂತಂದರೆ, ನನ್ನ ತಮ್ಮ ಏನು ಬೇಡ ಅಂತಂದ. ಸರಿ ಅಂದ್ಬಿಟ್ಟು ಮನೆ ಕಡೆ ಹೊರಟಿದ್ದೀವಿ. ಆಲ್ರೆಡಿ ನಾನು ದೇವಸ್ಥಾನದಿಂದ ಬಂದು ದೋಸೆ ತಿಂದು ಹೊಟ್ಟೆ ಎಲ್ಲ ತುಂಬೋಗಿತ್ತು, ಸಾಕಾಯಿತು. ಈಗ ಮನೆಗೆ ಬಂದ್ವಿ. ಮಾಡ್ಕೊಂಡು ಕೂತಾರ ನೋಡಿ ಪೇಷಂಟು. ನಾನು ಅಲ್ಲಿಂದ ಬಂದು ಸ್ವಲ್ಪ ಹೊತ್ತು ಮಲಗ್ಬಿಟ್ಟಿದ್ದೆ. ಆ್ಯಂಡ್ ಅಮ್ಮ ಪಾಪ ಒಂದು ವಾರದಿಂದ ಅಮ್ಮನಿಗೆ ಹುಷಾರಿಲ್ಲ. ಅಮ್ಮನಿಗೆ ಲಂಗ್ಸಲ್ಲಿ ನೀರು ತುಂಬಿಕೊಂಡಿತ್ತು. ಸೊ ಒಂದು ವಾರ ಅಮ್ಮನನ್ನ ಅಡ್ಮಿಟ್ ಮಾಡಿದ್ವಿ. 2 ದಿನ ICUನಲ್ಲೇ ಇದ್ದರು. ಆ್ಯಂಡ್ 3-4 ದಿನ ಆ ವಾರ್ಡಲ್ಲಿ ಹಾಕಿ ನೆಕ್ಸ್ಟು ಡಿಸ್ಚಾರ್ಜ್ ಮಾಡಿಕೊಂಡು ಮನೆಗೆ ಕರ್ಕೊಂಬಂದಿದ್ದೀವಿ. ಆ್ಯಂಡ್ ಹಾಗಾಗಿ ನನಗೂ ಕೂಡ ಹುಷಾರಿಲ್ಲ. ನಾನೇ ಹಾಸ್ಪಿಟ್ಲಲ್ಲಿ ಅಮ್ಮನನ್ನು ನೋಡ್ಕೊಳ್ತಾ ಇದ್ದೆ. ಆ್ಯಂಡ್ ನೆಗಡಿ ಎಲ್ಲ ಇಟ್ಕೊಂಡಿದ್ದೆ. ಆ್ಯಂಡ್ ವಾಯ್ಸ್ ಕೂಡ ಈ ವಿಡಿಯೋದಲ್ಲಿ ಕರೆಕ್ಟಾಗಿಲ್ಲ. ಆ್ಯಂಡ್ ತಲೆನೋವು, ನೆಗಡಿ ಎಲ್ಲ ಹಾಗೇ ಇದೆ. ಆ್ಯಂಡ್ ಒಂಥರ ಜ್ವರ ಬಂದಿರೋ ಥರ ಆಗ್ಬಿಟ್ಟಿದೆ, ನನಗೂ ಕೂಡ ಹುಷಾರಿಲ್ಲ. ಆ್ಯಂಡ್ ಆದರೂ ಇವತ್ತಿನ ನ್ಯೂ ಇಯರ್ಗೆ ಒಂದು ವ್ಲಾಗನ್ನು ಮಾಡೋಣ ಅಂತ ಹೇಳಿ ಆ್ಯಂಡ್ ಈ ಒಂದು ವ್ಲಾಗನ್ನು ಮಾಡಿದ್ದೀನಿ. ಆ್ಯಂಡ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು
ಒಂದು ಲೈಕು ಹಾಗೆ ಕಮೆಂಟು ಹಾಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಮುಂದಿನ ವಿಡಿಯೋಗಳಿಗೋಸ್ಕರ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಬೆಲ್ ಐಕಾನ್ ಬಟನ್ನ ಒತ್ತಿ, ಯಾಕೆಂದರೆ ನಾನು ಯಾವಾಗ ಯಾವಾಗ ವಿಡಿಯೋ ಹಾಕ್ತೀನ ಹಾಗೆಲ್ಲ ನಿಮಗೆ ಆ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ನೀವು ತಪ್ಪದಿರ ನನ್ನ ವಿಡಿಯೋಸನ್ನು ನೋಡ್ಬೋದು. ಆ್ಯಂಡ್ ಈ ವಿಡಿಯೋ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಏನಾದರೂ ನಾನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕಾ, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಹೇಳಿ. ಆ್ಯಂಡ್ ಇವತ್ತಿನ ಡೇ ಅಷ್ಟೇ. ಇನ್ನು ಸಾಯಂಕಾಲ ನಂದು ಎಂದಿನಂತೆ ದಿನ ನಡೀತಾನೆ ಇರುತ್ತೆ. ಆ್ಯಂಡ್ ಈಗ ಮತ್ತೆ ಇನ್ನೊಂದು ಚಿಕ್ಕಮ್ಮ ಮನೆಗೆ ಒಂದು ರೌಂಡ್ ಹೋಗ್ಬಿಟ್ಟು ಬರ್ತೀನಿ. ಆ್ಯಂಡ್ ಬಿಡುವಿನ ಟೈಮಲ್ಲಿ ನಾನು ಹೇಗೆ ಸಮಯವನ್ನು ಕಳಿತೀನಿ ಅಂತ ಹೇಳಿದ್ರೆ, ಅಲ್ಲಿ ಇಲ್ಲಿ ನಮ್ಮ ಚಿಕ್ಕಪ್ಪವ್ರ ಮನೆ ಅಲ್ಲಿ ಇಲ್ಲಿ ತಿರುಗ್ತಾ ಇರ್ತೀನಿ. ಆ್ಯಂಡ್ ಇತ್ತೀಚೆಗೆ ಮನೇಲಿ ಕುತ್ಕೊಂಡು ಏನು ಮಾಡೋಣ ಅಂತ ಹೇಳಿ ರೀಸೆಂಟಾಗಿ ಟ್ಯೂಷನ್ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಒಂದೆರಡು ಮಕ್ಕಳು ಟ್ಯೂಷನ್ಗೆ ಬರ್ತಾ ಇದ್ದಾರೆ. ಮನೇಲಿ ಕುತ್ಕೊಂಡು ಸುಮ್ಮನೆ ಸಮಯನ ಯಾಕೆ ಕಳಿಬೇಕು ಅಂತ ಹೇಳಿ. ಆ್ಯಂಡ್ ಆ್ಯರಿ ವರ್ಕನ್ನು ಹಾಕ್ತಾ ಇದ್ದೆ. ಆ್ಯಂಡ್ ಆ ಬಿಸ್ನೆಸ್ಸನ್ನು ಬಿಸ್ನೆಸ್ ಮಾಡಿದೆ. ಅದರಿಂದ ಕೂಡ ನನಗೇನು ಅಷ್ಟೊಂದು ಪ್ರಾಫಿಟ್ ಅಂತ ಅನ್ನಿಸ್ಲಿಲ್ಲ. ಯಾವಾಗಲೂ ಒಂದೊಂದು ಸತಿ ಕಸ್ಟಮರ್ಸು ಬ್ಲೌಸಸನ್ನು ಕೊಡ್ತಾರೆ. ಸೊ ಹಾಗಾಗಿ ಅದು ಕೂಡ ಸುಮ್ಮನಾಗ್ಬಿಟ್ಟೆ. ಆ್ಯರಿ ವರ್ಕ್ ಕೂಡ ಈಗ ಸದ್ಯಕ್ಕೇನು ಮಾಡ್ತಾ ಇಲ್ಲ. ಆ್ಯಂಡ್ ಈಗ ಟ್ಯೂಷನ್ನ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಈ 2025 ನನ್ನ ಲೈಫಲ್ಲಿ ಏನಾದರೂ ಒಂದು ಸ್ವಲ್ಪ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಆ 2004ನ ಸಾಕಷ್ಟು ಮೆಮೊರಿಗಳು ಇದೆ. ಆ್ಯಂಡ್ ಸಾಕಷ್ಟು ಒಳ್ಳೆಯದನ್ನು ನೋಡಿದ್ದೀವಿ, ಸಾಕಷ್ಟು ನೋವುಗಳನ್ನು ಕೂಡ ಅನುಭವಿಸಿದ್ದೀವಿ. ಬಟ್ ಆದರೆ ಈ ಒಂದು 2025 ಇನ್ನಾದರೂ ನಮ್ಮ ಲೈಫಲ್ಲಿ ಎಲ್ಲವೂ ಒಳ್ಳೇದಾಗಲಿ, ಹಾಗೆ ಮುಂದೆ ಅಂದ್ಕೊಂಡಿದ್ದೆಲ್ಲ ಆಗಲಿ, ಹಾಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನನಗೂ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ನಿಮಗೂ ನಿಮ್ಮ ಲೈಫಲ್ಲಿ ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ. ಆ್ಯಂಡ್ ನೀವು ಈ ವರ್ಷ ಪೂರ್ತಿ ಖುಷಿ ಖುಷಿಯಾಗಿ ಕಳೀರಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ಮನುಷ್ಯನಿಗೆ ಮೊದಲು ಮುಖ್ಯವಾಗಿ ಬೇಕಾಗಿರೋದು ಏನಿದೆಯೋ ಇಲ್ವೋ, ಆರೋಗ್ಯ ಫಸ್ಟು ಮುಖ್ಯ. ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.